ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತು ನಾನು ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ನಿಮ್ಗೆಲ್ರಿಗೂ ಆಲ್ರೆಡಿ ಗೊತ್ತಿರುತ್ತೆ Soujanyacase ಬಗ್ಗೆ ಒಂದು ಚರ್ಚೆ ನಡೀತಿದೆ ಅಂತ ಹೇಳಿ. ಸೊ ನೀವು ಯಾರಾದರೂ ಇನ್ನೂ ಆ Soujanyacase ಬಗ್ಗೆ ಒಂದು ವಿಡಿಯೋನ Sameer md ಅನ್ನೋರು ಅಪ್ಲೋಡ್ ಮಾಡಿದ್ದಾರೆ, ದೂತಾ Sameer md ಅನ್ನುವಂಥ ಚಾನಲಲ್ಲಿ ಅದ್ರ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಸೊ ನೀವೇನಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಹೋಗಿ ಆ ವಿಡಿಯೋ ನೋಡಿ. ಅದ್ರ ಬಗ್ಗೆ ನಾವೆಲ್ಲರೂ ಜನಸಾಮಾನ್ಯರು ತಿಳ್ಕೊಳ್ಳೇಬೇಕು. ಮತ್ತೆ ಆ ವಿಡಿಯೋದಲ್ಲಿ ತುಂಬ ಅಚ್ಚುಕಟ್ಟಾಗಿ ತುಂಬ ಒಳ್ಳೆ ಪ್ರೆಸೆಂಟೇಷನ್ ಕೊಟ್ಟು ಆ ವಿಡಿಯೋನ ಮಾಡಿದ್ದಾರೆ. ಎಲ್ಲೂ ಬೋರ್ ಆಗಲ್ಲ, ಅದ್ರಲ್ಲಿ ವಿಡಿಯೋ ಲೆಂತಿ ಆಗಿದ್ರು ಕೂಡ ಎಲ್ಲೂ ಬೋರ್ ಆಗಲ್ಲ, ಅಷ್ಟು ಚೆನ್ನಾಗಿ ಆ ವಿಡಿಯೋ ಇದೆ, ಅಷ್ಟು ಚೆನ್ನಾಗಿ ಪ್ರೆಸೆಂಟೇಷನ್ ಇದೆ, ಅಷ್ಟು ಚೆನ್ನಾಗಿ ಅದ್ರದ್ದು ವಿಜುವಲೈಸೇಷನ್ ಇದೆ. ಅದು ನಾವೇನೋ ಮೂವಿ ನೋಡ್ತಿದ್ವಿ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಆ ಆ ವಿಡಿಯೋ ಮಾಡಿದ್ದಾರೆ. ಸೊ ಆಲ್ರೆಡಿ ಆ ವಿಡಿಯೋ ಮಾಡಿ ಒಂದು ಫೈವ್ ಡೇಸೇ ಆಯಿತು ಅಂತ ಅನ್ಸುತ್ತೆ. ಬಟ್ ನಾನು ಇವಾಗ ಅದು ರೀಸೆಂಟಾಗಿ ಒನ್ ಒನ್ ಟೂ ಡೇಸ್ ಮುಂಚೆ ನೋಡಿದ ಆ ವಿಡಿಯೋನ. ಬಟ್ ಆ ಟೂ ಡೇಸಲ್ಲೇ ಆ ವಿಡಿಯೋ ತುಂಬ ಸಲ ಡಿಲೀಟ್ ಆಗಿ ಆಲ್ರೆಡಿ ಒಂದು ಎರಡು ಮೂರು ಸಲ ಡಿಲೀಟ್ ಆಗಿ ಮತ್ತೆ ರೀ ಅಪ್ಲೋಡ್ ಆಗಿದೆ. ಸೊ ಅದು ಮತ್ತೆ ಆ ವಿಡಿಯೋ ಡಿಲೀಟ್ ಆಗೋದಕ್ಕಿಂತ ಮುಂಚೆ ನೀವು ಖಂಡಿತವಾಗ್ಲೂ ಆ ವಿಡಿಯೋ ನೋಡಲೇಬೇಕು. ಸೊ ನೋಡಿ, ಮತ್ತೆ ಆ ವಿಡಿಯೋನ ಇನ್ನೂ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಇದ್ರ ಬಗ್ಗೆ, ಈ ವಿಷಯದ ಬಗ್ಗೆ ಎಲ್ರಿಗೂ ಗೊತ್ತಾಗಲೇಬೇಕು ಅಂತ ನನಗನ್ಸುತ್ತೆ. ಯಾಕಂತಂದರೆ ಆ ವಿ ಆ ಕೇಸ್ ನಡೆದು ಸೌಜನ್ಯನ ಅತ್ಯಾಚಾರ ಆಗಿ ಆಲ್ರೆಡಿ ಒಂದು ಹನ್ನೆರಡರಿಂದ ಹದಿಮೂರು ವರ್ಷನೇ ಆಗೋದಕ್ಕೆ ಬಂತು. ಬಟ್ ಇನ್ನೂ ಕೂಡ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಅನ್ನೋದು ಒಂದು ದೊಡ್ಡ ಬೇಜಾರಿನ ಸಂಗತಿ ಅಂತಾನೆ ಹೇಳ್ಬೋದು. ಸೊ ನನಗೆ ಆ ವಿಡಿಯೋ ಪ್ರತಿ ಸಲ ನಂಗೆ ಅದನ್ನ ನೆನ್ಸ್ಕೊಂಡಾಗೆಲ್ಲ ನನಗೆ ನೋಡ್ ಒಂಥರ ಗೂಸ್ ಬಂಪ್ಸ್ ಬರ್ತವೆ. ನಂಗೆ ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗ್ತಿಲ್ಲ ನನ್ನ ಫೀಲಿಂಗ್ನ. ಮತ್ತು ನಾನು ಇವತ್ತಿನ ವಿಡಿಯೋ ಏನು ಲಾಂಗ್ ಆಗಿರಲ್ಲ, ನನ್ನ ವಿಡಿಯೋ ನನ್ನ ಶಾರ್ಟ್ ಆಗಿ ನನ್ನ ನನ್ನ ಅನಿಸಿಕೆ ಏನಿದೆ ಅನ್ನೋದು ಮಾತ್ರ ನಾನು ಇವತ್ತು ನಿಮಗೆ ಶೇರ್ ಶೇರ್ ಮಾಡ್ಕೊತಿರೋದು. ಅದ್ರ ಬಗ್ಗೆ ನಾನು ಏನೋ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಲ್ಲ ಅಥವಾ ಏನು ನೋಟ್ ಡೌನ್ ಮಾಡ್ಕೊಂಡು ಮಡಿಕೊಂಡಿಲ್ಲ. ನನಗೆ ಆ ಆ ವಿಡಿಯೋ ನೋಡಿದ್ಮೇಲೆ ಏನು ಅನಿಸ್ತಿದೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಶೇರ್ ಮಾಡ್ಕೊತೀನಿ ಅಷ್ಟೇ. ಸೊ ವಿಡಿಯೋ ಸ್ಕಿಪ್ ಮಾಡ್ದಲೇ ಫುಲ್ ನೋಡಿ. ಸೊ ಈ ಪರಿಸ್ಥಿತಿ ಆ ಸೌಜನ್ಯ ಅನ್ನೋರ್ಗಾಗಿದೆ. ಸೊ ಅವ್ರೊಬ್ರಿಗೆ ಅಂತಲ್ಲ, ಆ ರೀತಿ ತುಂಬ ಜನಕ್ಕೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕೂಡ ತುಂಬ ಜನಕ್ಕೆ ಆ ರೀತಿ ಹೆಣ್ಮಕ್ಳ ಪರಿಸ್ಥಿತಿ ಆಗಿದೆ, ಅತ್ಯಾಚಾರ ಆಗಿದೆ. ಸೊ ಅದೆಲ್ಲ ಹೆಂಗಾಗ್ತಿದೆ ಅಂದರೆ ಅತ್ಯಾಚಾರ ಅನ್ನೋದು ಒಂದು ಕಾಮನ್ ಕಾಮನ್ ಥರ ಆಗೋಗ್ಬಿಟ್ಟಿದೆ. ಸೊ ನನಗೂ ಅಷ್ಟೇ, ನನಗೆ ಈ Sameer md ಅನ್ನೋರು ಆ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನನ್ ನನಗೂ ಕೂಡ ಇದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರಲಿಲ್ಲ. ಯಾಕಂದರೆ ತುಂಬ ಜನ ಆಲ್ರೆಡಿ ಇದ್ರ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ, ಪಾಪ ಅವ್ರಿಗೂ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸೊ ಅವರು ಇದ್ರ ಬಗ್ಗೆ ತುಂಬ ಡಾಕ್ಯುಮೆಂಟ್ರಿಗಳನ್ನ ಮಾಡಿದ್ದಾರೆ, ತುಂಬ ಹೋಗಿ ವಿಡಿಯೋ ಶೂಟ್ ಅಲ್ಲಿಗೆಲ್ಲ ಹೋಗಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ವೀಡಿಯೋಸ್ನೆಲ್ಲ ಮಾಡಿದ್ದಾರೆ. ಅವ್ರಿಗೂ ನಾವು ಒಂದು thanks, big ಥ್ಯಾಂಕ್ಸ್ನ ಹೇಳಬೇಕು ಅಂದರೆ ಅವರ ಪರಿಶ್ರಮಕ್ಕೆ. ಸೊ ನನಗೆ ನಾನು ಯಾವಾಗಲೂ ಒಂದ್ಸಲ ನೋಡುವೆ, ಮತ್ತು ಅದನ್ನು ಹಂಗೆ ಸ್ಕಿಪ್ ಮಾಡಿಬಿಟ್ಟು ಅಂದರೆ ಎಷ್ಟು ಬೇಕೋ ಸ್ವಲ್ಪ ನೋಡ್ಬಿಟ್ಟು ಆಮೇಲೆ ಹ್ಞೂ ಅಂತ ನಾನು ಸುಮ್ಮನೆ ಆಗೋಗ್ಬಿಟ್ಟು ನನಗೆ ಅಷ್ಟು ಅದ್ರ ಬಗ್ಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ. ಬಟ್ ಇವರು Sameer md ಅವ್ರನ್ನವ್ರು ಏನು ಮಾಡಿದ್ರು ಅಂದರೆ ಅದೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ತುಂಬ ಅಚ್ಚುಕಟ್ಟಾಗಿ ಒಂದು ವಿಡಿಯೋನ ನಮಗೆ ಪ್ರೆಸೆಂಟೇಷನ್ ಮಾಡಿದರೆ ಜನಸಾಮಾನ್ಯರಿಗೆ ಎಲ್ರಿಗೂ ಅದು ಈಸಿಯಾಗಿ ಅರ್ಥ ಆಗೋ ಹಾಗೆ. ಸೊ ಈ ಪರಿಸ್ಥಿತಿ ನಮ್ಮ ಕುಟುಂಬಗಳಿಗೆ ಬರೋಕ್ಕಿಂತ ಮುಂಚೆ ನಮ್ಮ ಕಾನೂನು ವ್ಯವಸ್ಥೆಗೆ ನಾವು ವಾಯ್ಸ್ ರೇಸ್ ಮಾಡಲೇಬೇಕಾಗುತ್ತೆ. ಯಾಕಂತ ಅಂದ್ರೆ ಈಗ ಬಡವ್ರಿಗೆ ಏನೋ ಒಂದು ತೊಂದರೆ ಆಗುತ್ತೆ, ಅದನ್ನ ಶ್ರೀಮಂತರು ಮಾಡ್ದವ್ರು, ತಪ್ಪು ಮಾಡ್ದವ್ರು ಅಧಿಕಾರದಿಂದ ಅದರ ದುಡ್ಡಿನಿಂದ ಈ ರೀತಿ ಮುಚ್ಚಾಕ್ತಿದ್ದಾರೆ ಅಂದ್ರೆ ಅದೆಷ್ಟು ಕ್ರೂಯಲ್ ಅಲ್ವಾ? ಅಂದ್ರೆ ಈ ತರ ಒಬ್ರಿಗೆ ಆಗಿದ್ರೆ ಅದೊಂಥರ, ಅಂದ್ರೆ ಅವ್ರು ಇನ್ನೂ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೇನೋ ಏನೋ ಅಂತ ಅನ್ಕೋಬಹುದು. ಬಟ್ ಆ ಥರ ಇನ್ನೂ ಅವ್ರೊಬ್ಬರೇ ಸೌಜನ್ಯನವ್ರು ಒಬ್ಬರೇ ಆ ರೀತಿ ಇನ್ನೂ ನಾಲ್ಕೈದು ಜನಕ್ಕೆ ಅದೇ ಒಂದು ಫ್ಯಾಮಿಲಿಯಿಂದ ತೊಂದರೆ ಆಗ್ತಿದೆ ಅಂತ ಗೊತ್ತಾದ್ಮೇಲೆ ಸೊ ನಮ್ಮ ಪೊಲೀಸ್ನವರು, ನಮ್ಮ ಅಧಿಕಾರಿಗಳು, ನಮ್ಮ ಕಾನೂನು ವ್ಯವಸ್ಥೆ ಏನ್ ಮಾಡ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಸೊ ಮೇಯ್ನ್ ಆಗಿ ಇದನ್ನೆಲ್ಲ ಈ ನಮ್ಮ Soujanyacase ಇನ್ವೆಸ್ಟಿಗೇಷನ್ಗೆ ಯಾರ್ಯಾರು ಆ ಇನ್ವೆಸ್ಟಿಗೇಷನ್ನ ಡೆಸ್ಟ್ರಾಯ್ಡ್ ಮಾಡೋದಕ್ಕೆ, ಅಂದ್ರೆ ಇನ್ವೆಸ್ಟಿಗೇಷನ್ ಅಲ್ಲಿ ಅದು ಪ್ರೂಫ್ಗಳೆಲ್ಲ ಡೆಸ್ಟ್ರಾಯ್ಡ್ ಮಾಡೋದಕ್ಕೆ, ಮತ್ತೆ ಯಾರು ಆ ಆರೋಪಿನ, ಯಾವ ಅತ್ಯಾಚಾರ ಮಾಡಿದಂತ ಆರೋಪಿನ ಬಚಾವ್ ಮಾಡೋದಕ್ಕೆ ಯಾರ್ಯಾರು ಕೈ ಜೋಡಿಸಿದ್ರೆ ಅವ್ರು ಎಲ್ರಿಗೂ ಕೂಡ ಶಿಕ್ಷೆ ಆಗ್ಲೇಬೇಕು. ಮತ್ತೆ ಮುಖ್ಯವಾಗಿ ಯಾರು ಅತ್ಯಾಚಾರ ಮಾಡಿದಾರಲ್ಲ, ಸೊ ಅವ್ರಿಗೆ ಜನರ ಮುಂದೆ ಎಲ್ರ ಮುಂದೆನೂ ಕೂಡ ಗಲ್ಲಿಗೇರಿಸುವಂತ ಶಿಕ್ಷೆ ಆಗ್ಬೇಕು ಅನ್ನೋದು ನನ್ನ ಒಪಿನಿಯನು. ಸೊ ನಾವು ಎಲ್ಲಿವರೆಗೂ ಅಂದ್ರೆ ಈ ರೀತಿ ಗಲ್ಲಿಗೆ ಗಲ್ಸಿ ಯಾರು ಅತ್ಯಾಚಾರ ಮಾಡ್ತಾರಲ್ಲ, ಸೊ ಅವ್ರಿಗೆ ಗಲ್ಲಿಗೇರಿಸುವಂತ ಶಿಕ್ಷೆ ಕೊಡಲ್ಲ ನಮ್ಮ ಕಾನೂನು, ಅಲ್ಲಿವರೆಗೂ ಈ ರೀತಿ ಅತ್ಯಾಚಾರಗಳು ನಡೀತಾನೆ ಇರ್ತವೆ. ಸೊ ಇದನ್ನ ಇದೆಲ್ಲ ಸ್ಟಾಪ್ ಆಗ್ಬೇಕು ಅಂತ ಅಂದ್ರೆ ಈ ರೀತಿ ಗಲ್ಲಿಗೇರಿಸುವಂತ ಶಿಕ್ಷೆ ಮಾಡ್ಲೇಬೇಕು. ಸೊ ಅವಾಗ್ಲೇ ಇನ್ನೊಬ್ರು ಯಾರಿಗಾದ್ರೂ ಈ ರೀತಿ ಒಂದು ಥಿಂಕಿಂಗ್ ಬರುತ್ತಲ್ಲ ಮೈಂಡಲ್ಲಿ, ಅಂದ್ರೆ ಈ ರೀತಿ ಕೆಟ್ಟದಾಗಿ ಯೋಚನೆ ಬರುತ್ತಲ್ಲ ಹೆಣ್ಮಕ್ಳ ಮೇಲೆ, ಸೊ ಅವಾಗ ಅವ್ರು ಇನ್ನೊಂದ್ಸಲ ಯೋಚನೆ ಮಾಡೋದಕ್ಕೂ ಸಾವಿರ ಸಲ ಯೋಚನೆ ಮಾಡ್ಬೇಕು. ಅಂದ್ರೆ ನನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಎದ್ರುಕೊಂಡೆ ಅವ್ರು ಸಾವಿರ ಸಲ ಯೋಚನೆ ಮಾಡಿ ಅದೇ ಕೊರಗಿನಿಂದ ಅವ್ರು ಎದ್ರುಕೊಂಡು ಸುಮ್ಮನಾಗ್ಬಿಡ್ಬೇಕು. ಹಂಗೆ ಅಷ್ಟು ಭಯ ಹುಟ್ಟಿಸ್ಬೇಕು ಅಂದ್ರೆ ನಮ್ಮ ಕಾನೂನು ಈ ರೀತಿ ಗಲ್ಲಿಗೇರಿಸುವಂತ ಶಿಕ್ಷಣ ಕೊಡ್ಲೇಬೇಕು ಆರೋಪಿಗಳಿಗೆ. ಸೊ ಇದು ನನ್ನ ಅನಿಸಿಕೆ. ನನ್ಗೀಗ ನಿಜವಾಗ್ಲೂ ಹೇಳೋದಕ್ಕೂ ಆಗ್ತಿಲ್ಲ, ನಂಗೆ ಒಂಥರ ಹಾರ್ಟ್ ಬೀಟ್ ಫಾಸ್ಟ್ ಆಗ್ತಿದೆ, ಒಂಥರ ಗೂಸ್ ಬಂಪ್ಸ್ ಬಂದಂಗೆ ಆಗ್ತಿದೆ, ನನ್ಗೆ ಒಂಥರ ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗ್ತಿಲ್ಲ ಫೀಲಿಂಗ. ಸೊ ನನ್ಗೆ ಏನ್ ಅನ್ಸುತ್ತೆ ಅದನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತೀನಿ. ಏನಾದ್ರು ತಪ್ಪಿರೋ ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ನ Sameer md ಅನ್ನೋರು ಇಷ್ಟು ಚಿಕ್ಕ ವಯಸ್ಸಿಗೆನೆ ಇನ್ನ ಈ ಕೇಸ್ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಇಷ್ಟು ಚೆನ್ನಾಗಿ ವಿಡಿಯೋನ ನಮ್ಗೆಲ್ರಿಗೂ ಪರಿಚಯ ಮಾಡಿಸಿದ್ರ ಅವ್ರಿಗೆ ಒಂದು ಬಿಗ್ ಸಲ್ಯೂಟ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅವರೊಬ್ರು ಮುಸ್ಲಿಂ ಗೈ ಆಗಿ ಎಲ್ಲ ಅಂದ್ರೆ ಜಾತಿ ಧರ್ಮ ಅಂತ ಭೇದ ಮಾಡ್ದೇನೆ ಇಷ್ಟು ಒಳ್ಳೆ ಹೋರಾಟಕ್ಕೆ, ಇಷ್ಟು ಒಳ್ಳೆ ಕೇಸ್ ಬಗ್ಗೆ ವಾಯ್ಸ್ ರೇಸ್ ಮಾಡಿದ್ದು ಒಂದು ಖುಷಿಯಾದ ವಿಷಯನೇ. ಸೊ ಬಟ್ ಆದ್ರೂ ಅವ್ರ ಮೇಲೆ ಪೊಲೀಸ್ ಎಲ್ಲ ಬಂದಿರಂತೆ ಅರೆಸ್ಟ್ ಮಾಡೋದಕ್ಕೆ, ಮತ್ತೆ ಫೇಕ್ ಕಾಲ್ಸ್ಗಳೆಲ್ಲ ಬರ್ತಿದ್ವಂತೆ. ಆಮೇಲೆ ಇದು ಕೆಲವೊಂದು ಟ್ರೋಲ್ ಪೇಜಸ್ಗಳು ಮುಸ್ಲಿಂ ಹಿಂದೂ ಅಂತ ಎಲ್ಲ ಏನೋ ಏನೇನೋ ಬ್ಯಾಡ್ ಆಗಿ ಅವ್ರ ಬಗ್ಗೆ ಹೇಳ್ತಿರೋದು. ನನ್ಗೆ ಇನ್ನೂ ಗೊತ್ತಾಗ್ತಿಲ್ಲ ಎಂತಕ್ ನಮ್ ಜನಗಳು ಇನ್ನೂ ಅದೇ ಮೈಂಡ್ ಸೆಟ್ ಅಲ್ಲಿ ಇದಾರೆ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಯಾಕೆ ಈ ತರ ಮೈಂಡ್ ಸೆಟ್ ಅಲ್ಲಿ ಇದಾರೆ? ಈ ತರ ನಾವು ಹೋರಾಟದ ಹಿಂಗೆ ನಾನ್ ಹಿಂದೂ ಮುಸ್ಲಿಂ ಅಂತ ಮಾಡ್ ಮಾಡ್ಕೊಂಡ್ ಬರ್ತಿದೀವಲ್ಲ, ಇದರಿಂದನೇ ನಮ್ಮ ನಾವ್ ಇನ್ನೂ ಹಿಂದೆ ಉಳ್ದಿದೀವಿ ಅಂತ ಅನ್ಸುತ್ತೆ. ಸೊ ಯಾವತ್ತು ಜಾತಿ ಧರ್ಮ ಭೇದ ಭಾವ ಮಾಡೋದಕ್ಕೆ ಹೋಗ್ಲೇಬಾರ್ದು. ಸೊ ಇವಾಗ ನಾನು ಈ ಕೇಸ ಬಗ್ಗೆ ಹೇಳೋದಾದ್ರೆ, ಈಗ ಹಿಂದೂ ಇನ್ನೇನ್ ಹಿಂದೂ ಮುಸ್ಲಿಮು ನೀವು ಹಿಂದೂ ದೇವಸ್ಥಾನದ ಬಗ್ಗೆ ಹೆಂಗ್ ಮಾತಾಡಿದ್ರಿ ಹಿಂಗೆಲ್ಲ ಹೇಳಿ, ಸೊ ಆ ಆ ಕೇಸ್ನ ಹಿಂದೂ ಮುಸ್ಲಿಂ ಜಗಳಕ್ಕೆ ಎಲ್ಲಿ ತಂದ್ಬಿಡ್ತಾರೋ ಅಂತ ಅನ್ನೋದು ನನಗೆ ಅನ್ಸ್ತಿದೆ. ಸೊ ಅದು ಹಂಗ್ ಟರ್ನ್ ಆಗೋದ್ ಬೇಡ. ಸೊ ಪ್ಲೀಸ್ ಯಾರನ್ನು ಹಿಂದೂ ಮುಸ್ಲಿಂ ಅಂತ ಎಲ್ಲ ಭೇದ ಭಾವ ಮಾಡೋದ್ ಬಿಟ್ಟು ನಮ್ಗೆ ಇವಾಗ ನಮ್ ಕಾನೂನು ವ್ಯವಸ್ಥೆಯಲ್ಲಿ ಏನ್ ಸರಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ವಾಯ್ಸ್ ರೇಸ್ ಮಾಡೋಣ. ಸೊ ಇದನ್ನು ಅಷ್ಟೇ, ನಾನು ಈ ವಿಡಿಯೋನ ನಾನು ಮಾಡ್ತಿರೋದು ಅಂದ್ರೆ ಕೆಲವೊಬ್ರು ಮಾತ್ರ ಇದ್ ಇದ್ರ ಬಗ್ಗೆ ಹೆಣ್ಮಕ್ಳು ವಿಡಿಯೋ ಮಾಡಿರೋದು ಅನ್ಸುತ್ತೆ, ನನಗೆ ಗೊತ್ತಿಲ್ಲ, ನಾನು ನಾನು ನೋಡಿಲ್ಲ. ಗಂಡು ಮಕ್ಳು ತುಂಬಾ ಜನ ಇದ್ರ ಬಗ್ಗೆ ವಿಡಿಯೋನ ಮಾಡಿದ್ದಾರೆ. ಅದಕ್ಕೋಸ್ಕರ ನನ್ನ ಕಡೆದೂ ಏನೋ ಒಂದು ಕಾಂಟ್ರಿಬ್ಯೂಷನ್ ಇರಬೇಕು, ನಾನು ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಲೇಬೇಕು. ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ ಅಂತ ಕೂತ್ಕೊಂಡ್ರೆ ಆಗಲ್ಲ. ಸೊ ನನ್ಗೆ ಅನ್ಸಿದ್ ನಾನು ಹೇಳ್ಬೇಕು ಅಂತೇಳಿ ನಾನು ಈ ವಿಡಿಯೋ ಮಾಡ್ತಿರೋದು. ಸೊ ನಾನು ಕೊನೆದಾಗಿ ಹೇಳೋದು ಇಷ್ಟೇನೆ, ಅಂದ್ರೆ ನಾವೀಗ ಏನೋ ಟ್ರೆಂಡಿಂಗ್ ಅಲ್ಲಿ ಇದೆ ವಿಷಯ ಅಂತ ಅಂದ್ಬಿಟ್ಟು ಒಂದ್ಸಲ ಮಾತಾಡ್ಬಿಟ್ಟು ಅಥವಾ ಒಂದ್ಸಲ ಸ್ಟೇಟಸ್ಗೆ ಹಾಕ್ಬಿಟ್ಟು ಆಮೇಲೆ ಮುಗ್ದೋಯ್ತು ಅನ್ನೋದು ಬೇಡ. ಈ ಕೇಸ್ಗೆ ನ್ಯಾಯ ಸಿಗೋವರೆಗೂ ಕೂಡ ನಾವು ಇದ್ರ ಬಗ್ಗೆ ಮಾತಾಡ್ತಾನೆ ಇರಬೇಕು, ನಾವು ಇದ್ರ ಬಗ್ಗೆ ನಮ್ಮ ಅನಿಸಿಕೆನ ಪೋಸ್ಟ್ ಮಾಡ್ತಾನೆ ಇರಬೇಕು. ಯಾಕಂದ್ರೆ ಈಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಬಿಗ್ ಪ್ಲಾಟ್ಫಾರ್ಮ್ ತರ, ಅದೊಂದು ಆಯುಧ ತರ ಅಂತಾನೆ ಅನ್ಕೋಬಹುದು. ಸೊ ಇದನ್ನೇ ನಾವು ಯೂಸ್ ಮಾಡ್ಕೊಂಡು ಅಟ್ಲೀಸ್ಟ್ ನಮಗೆ ರೋಡ್ಗೆ ಹೋಗ್ಬಿಟ್ಟು ಹೋರಾಟ ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಾವು ಇಲ್ಲಿಂದನಾದ್ರೂ ವಾಯ್ಸ್ ರೈಸ್ ಮಾಡೋಣ. ಆ ಕೇಸಿಗೆ ನ್ಯಾಯ ಸಿಗೋವರೆಗೂ ಕೂಡ ನಾವು ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಿ ಆ ನ್ಯಾ ಆ ಕೇಸ್ಗೆ ಒಂದು ಒಳ್ಳೆ ನ್ಯಾಯನ ಒದಗಿಸೋಣ ಅಂತ ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಸೊ ಇದಿಷ್ಟ ಇವತ್ತಿನ ವಿಡಿಯೋ. ನಾನು ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಹೇಳಿದ್ರೆ ದಯವಿಟ್ಟು ಕ್ಷಮಿಸಿ. ಮತ್ತು ನೀವು ಯಾರಾದರೂ ಆ Sameer md ಅನ್ನೋ ಚಾನಲೇ, ದೂತ Sameer md ಅನ್ನೋ ಒಂದು ಚಾನಲ್ ಇದೆ, ಸೊ ಅದರಲ್ಲಿ ಆ ವಿಡಿಯೋ ಕೂಡ ಇದೆ Soujanyacase ಬಗ್ಗೆ. ಆ ವಿಡಿಯೋ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಸೊ ಇದಿಷ್ಟು ನಾನು ಇವತ್ತಿನ ಕೇಳ್ಕೊಳ್ಳೋದು. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care.